Hello friends, ಎಲ್ಲರಿಗೂ ನಮಸ್ಕಾರ. Welcome to my channel. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಕಂಪ್ಲೀಟ್ ನೋಡಿದ್ರೆ ಏನಕ್ಕೆ ರೀಸನ್ ಅಂದ್ಬಿಟ್ಟು ನಿಮಗೇ ಗೊತ್ತಾಗುತ್ತೆ. ಇವತ್ತು ನಾನು ಏನು ವಿಡಿಯೋ ಮಾಡಿದ್ದೀನಿ, ಇದು ಲಾಸ್ಟ್ ವೀಕಲ್ಲಿ ನಾನು ಮಾಲ್ಟ್ ಪೌಡರ್ ಪ್ರಿಪೇರ್ ಮಾಡಿದ್ದು, ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್. ಹಾಗಾಗಿ ಅದನ್ನು ಒಂದು ಸತಿ ನಾನು ತೋರಿಸೋಣ. ಸೊ ಎಲ್ಲ ನಮ್ಮ ವ್ಯೂವರ್ಸ್ಗೂ ತುಂಬಾ ಹೆಲ್ಪ್ ಆಗುತ್ತಲ್ವ, ಅಟ್ಲೀಸ್ಟ್ ನಾನು ಹೇಗೆ ಮಾಡ್ತೀನಿ ಅನ್ನೋದು ಅವ್ರಿಗೆ ಗೊತ್ತಾಗಲಿ ಅನ್ನೋದು ಒಂದು ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಏನಕ್ಕಂದರೆ ಇವಾಗ ಇದನ್ನು ನಾನು ಮಾಡಬೇಕು ಅಂತಂದರೆ ಅದಕ್ಕೆಲ್ಲ ನೀವೇ ಕಾರಣ. ನೀವು ಇದನ್ನು ಸಪೋರ್ಟ್ ಮಾಡಿ, ಇದನ್ನು ನಿನ್ನ ಫ್ರೆಂಡ್ಸ್ಗೆ ಆಗಲಿ ಈ ಥರ ಒಬ್ಬರಿಂದ ಒಬ್ಬರಿಗೆ ನೀವು ಶೇರ್ ಮಾಡಿಕೊಂಡು ಇದನ್ನು ಈ ಮಟ್ಟಕ್ಕೆ ನಾನು ತಂದು ಇದ್ದೀನಿ ಅಂದರೆ, ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ. ಇವಾಗ ಇದು ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಇದೆಯಲ್ವ, ಇದನ್ನು ತುಂಬ ಜನ ಯೂಸ್ ಮಾಡಿರೋರು ಇರ್ಬೋದು. ಇವನ್ ನಾವು ಪರ್ಸ್ನಲಾಗಿ ನಾವು ಮನೇಲಿ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಇದನ್ನು ಯೂಸ್ ಮಾಡಿರೋ ತುಂಬ ಜನ ಇವನ್ ರಿವ್ಯೂಸು ಕಳಿಸಿದ್ದಾರೆ. ನಾನು ಅದನ್ನು ಬೇಕಾದರೆ ಇನ್ನೊಂದು ಸತಿ ನನ್ನ ಕಮ್ಯುನಿಟೀಲಿ ಹಾಕ್ತೀನಿ, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗಾಗಿ ತುಂಬ ಹೆಲ್ಪ್ ಆಗ್ತಾಯಿದೆ. ಮೇಯ್ನಾಗಿ ಯಾರಿಗೆ ತುಂಬ ನಿಶಕ್ತಿ ಇರುತ್ತಲ್ವ, ಮತ್ತು ಇಮ್ಯುನಿಟಿ ಕಡಿಮೆ ಇರುತ್ತೆ ಅಂಥವರಿಗೆ, ಇವನ್ ಮಕ್ಕಳು ಅಷ್ಟೇ, ಸ್ಕೂಲ್ಗೆ ಹೋಗೋ ಮಕ್ಕಳಿಗಂತೂ ತುಂಬ ನೆಸೆಸಿಟಿ ಇರುತ್ತೆ. ಇವನ್ ಮತ್ತು ಇನ್ನೊಂದೇನೆಂದರೆ ನೋಡಿ, ಇವಾಗ ರಾಗಿ ನಾನು ತೊಳೆದು ಹಾಕಿದ್ದೀನಿ. ಇದನ್ನು ಫಸ್ಟು ನಾನು ನೆರಳಲ್ಲಿ ಒಣಗಿಸ್ಕೊಂಡು ಆಮೇಲೆ ಒಂದು 2-3 ಅವರ್ಸು ಬಿಸಿಲಲ್ಲಿ ಒಣಗಿಸ್ಕೊತೀನಿ. ನಾನು ಯಾವುದೇ ಕಾರಣಕ್ಕೂ ರಾಗಿ ಆಗಿರ್ಬೋದು, ಮಿಲೆಟ್ಸ್ ಆಗಿರ್ಬೋದು, ನಾನು ತೊಳೆದೇ ಮಾಡೋದೇ ಇಲ್ಲ. ತುಂಬಾ ರಿಸ್ಕ್ ಆಗುತ್ತೆ. ಬಟ್ ಆದ್ರೂ ನಾನು ತೊಳೆದೇ ಮಾಡೋದು. ನೋಡಿ, ಒಂದು ಸತಿ ನಿಮಗೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ಬಿಡ್ತೀನಿ, ನಿಮಗೂ ಒಂದು ಐಡಿಯಾ ಬರುತ್ತಲ್ವ, ಹಾಗಾಗಿ ತೋರಿಸ್ತೀನಿ. ಯಾಕೆಂದರೆ ನಿಮಗೆ ಗೊತ್ತಾಗಬೇಕು ನಾವು ಏನೇನು ಹಾಕಿ ನಾನು ಮಾಡಿರ್ತೀನಿ ಅನ್ನೋದು. ನೋಡಿ, ಇವಾಗ ಈ ಥರ ಎಲ್ಲ ಕಾಳುಗಳನ್ನ ನಾನು ಒಂದು ಕಡೆ ಜೋಡಿಸಿ, ಮತ್ತು ಇದೇನೆಂದರೆ ಒಂದು ಕಡೆ ನಾನು ತರಲ್ಲ, ಒಂದು 3ರಿಂದ 4 ಕಡೆ ನಾನು ಇದನ್ನು ಪರ್ಚೇಸ್ ಮಾಡ್ತೀನಿ. ಇವನ್ ಮಿಲೆಟ್ಸೇ ಒಂದು ಕಡೆ, ಆ ಥರ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ರಾಗಿ ನಾನು ಸ್ವಲ್ಪನೇ ಇಟ್ಕೊಂಡಿರೋದು, ಆಲ್ರೆಡಿ ನಾನು ತೊಳೆದು ಹಾಕಿದ್ದೀನಿ ನೋಡಿ. ಇದು 6 ಥರ ನಾನು ಮಿಲೆಟ್ಸ್ ಇಟ್ಕೊಂಡಿದ್ದೀನಿ. ಯಾವ್ದ್ಯಾವುದು ಅಂದರೆ ಸಾಮೆ, ನವಣೆ, ಅರ್ಕ, ಊದ್ಲು, ಬರ್ಗು ಮತ್ತು ಬಾಜ್ರ. ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಮಿಲೆಟ್ಸು ಎಲ್ಲ ನೋಡಿ, ಒಂದೊಂದು kg ಥರ ಮಿಲೆಟ್ಸ್ ಇದೆ. ಇದು ನಾನು ತೋರಿಸ್ತಾ ಬಾಜ್ರ, ಇದು ನಾನು ಇವಾಗ ತೋರಿಸಿದ್ದು. ಇದು ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು. ನಾನು ತುಂಬ ಹೇಳ್ತೀನಿ ವೀಡಿಯೋಗಳಲ್ಲಿ, ಕಪ್ಪು ಉದ್ದಿನ ಕಾಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇದು ನೋಡಿ ಸಾಮೆ, ಇದು ಈ ಥರ 6 ಮಿಲೆಟ್ಸ್ನ ಇಟ್ಕೊಂಡಿದ್ದೀನಿ. ನಾನು ಸುಮ್ಮನೆ ನಿಮಗೆ ಅಳತೆ ಎಲ್ಲ ಹೇಳಲ್ಲ, ಇವಾಗ ನಾನು ಏನೇನು ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇದು ನಾನು ತೋರಿಸಿದ್ದೀನಲ್ವ, ಈಗ ಇದೇ ಥರ ಹಾಕೋಂಗಿಲ್ಲ, ಎಲ್ಲ ಒಂದು ಅಳತೆ ಮಾಡಿಕೊಂಡು ಹಾಕಬೇಕಾಗತ್ತೆ. ಇವಾಗ ತೋರಿಸ್ತಾ ಇರೋದು ಹೆಸ್ರು ಕಾಳು, ಸಾರಿ ಹೆಸ್ರು ಬೇಳೆ, ಅದು ಹೆಸ್ರು ಬೇಳೆ ನೋಡಿ. ಇದು ಉದ್ದಿನ ಕಾಳು, ಬಿಳಿ ಉದ್ದಿನ ಕಾಳು ಬರುತ್ತಲ್ವ ಅದು, ಕಡಲೆಬೇಳೆ ಇದು. ಮತ್ತು ಇದು ಬ್ರೌನ್ ರೈಸು. ನಾನು ಯಾವುದೇ ಕಾರಣಕ್ಕೂ ವೈಟ್ ರೈಸ್ನ ನಾನು ಹಾಕಲ್ಲ. ಹಾಗಾಗಿ ಒಂದು ಶುಗರು, BP ಇರೋರೆಲ್ಲ ತೊಗೋಬೋದಲ್ವ, ಅದಕ್ಕೋಸ್ಕರ ಜೋಳ, ಬ್ರೌನ್ ರೈಸ್ ಆಯಿತು, ಜೋಳ, ಇದು ಹೆಸ್ರು ಕಾಳು ತೋರಿಸಿದ್ನಲ್ಲ, ಮುಂಚೆನೂ ತೋರಿಸ್ದೆ. ಇದು ಕಡಲೆಬೇಳೆ, ತೊಗರಿಬೇಳೆ ಆಯಿತು, ಇದು ಕಡಲೆಬೇಳೆ. ಮತ್ತು ನೋಡಿ ಇದು ಹೆಸ್ರು ಕಾಳು, ಹೆಸ್ರು ಕಾಳು. ಈಗ ನಾನು ಸುಮ್ಮನೆ ನಿಮಗೆ ಈಗ ನನ್ನ ಮನೆಗೂ ಯೂಸ್ ಮಾಡ್ತೀನಲ್ವ, ಹಾಗಾಗಿ ನಾನು ಒಟ್ಟಿಗೆ ಎಲ್ಲ ತಂದಿಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಮನೇಲೇ ಈಗ ಮಿಷಿನ್ ಇದೆಯಲ್ವ, ಅದನ್ನು ನಾನು ಅಳತೆ ಮಾಡಿಕೊಂಡು ಎಷ್ಟೆಷ್ಟು ನಾನು ಕ್ವಾಂಟಿಟಿ ಬೇಕೋ ಅದನ್ನು ನೋಡ್ಕೊಂಡು ಯೂಸ್ ಮಾಡಿಕೊಂಡು ಹಾಕ್ಕೊತೀನಿ. ಅದು ಗೋಧಿ, ಗೋಧಿ, ಬಿಳಿ ಜೋಳ, ಈ ಥರ ಎಲ್ಲ ಥರನೂ ಅದು ಒಂದಷ್ಟು ಕಾಳುಗಳಾದರೆ. ಈಗ ಇದು ನೋಡಿ, ಇದು ಸಾಬುದಾನ, ಸಬ್ಬಕ್ಕಿ ಇರುತ್ತಲ್ವ, ಇದು ಸ್ವಲ್ಪ ತಂಪಾಗುತ್ತೆ. ಇವಾಗ ನಾವು ಮಿಲೆಟ್ಸ್ ಎಲ್ಲ ಯೂಸ್ ಮಾಡಿದ್ರಿಂದ ಅದು ಹೀಟ್ ಅನ್ಸಿದ್ರೆ ಇದು ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಇದನ್ನು ಅಷ್ಟೇ. ಈಗ ನಾನು 1 ಕೆ ಅದು ಅಷ್ಟನ್ನು ಹಾಕಲ್ಲ, ಅದು ನೋಡಿಕೊಂಡು ಎಷ್ಟು ಬೇಕೋ ನೋಡ್ಕೊಂಡು ಯೂಸ್ ಮಾಡ್ಕೋತೀನಿ. ಬಟಾಣಿ, ಗ್ರೀನ್ ಬಟಾಣಿ ಬರುತ್ತಲ್ವ ಹಸಿರ್ದು, ಇದು ಅಲಸಂದೆ ಕಾಳು, ಇದು ಕಪ್ಪು ಉದ್ದಿನ ಕಾಳು, ಎರಡು ಇಟ್ಕೊಂಡಿದ್ದೀನಿ ನಾನು. ಎರಡರಲ್ಲಿ ನಾನು ಅದರಲ್ಲಿ ನೋಡ್ಕೊಂಡು ಎಷ್ಟು ಯೂಸ್ ಮಾಡಬೇಕು ಮಾಡ್ಕೊತೀನಿ. ಮತ್ತು ಸೋಯಾ ಕಾಳು, ಇದು ಜೋಳ, ಕಾರ್ನ್ ಜೋಳ ಬರುತ್ತಲ್ಲ, ಮುಸ್ಕಿನ ಜೋಳ ಅದು. ಇದು ಬಂದು ಬಟಾಣಿ, ಇದು ವೈಟ್ ಬಟಾಣಿ ಬರುತ್ತೆ, ವೈಟ್ ಬಟಾಣಿ ಮತ್ತು ಹಸಿರ್ದು ಬಟಾಣಿ ಎರಡು ಥರ ಬರುತ್ತೆ. ಮತ್ತು ಸೋಯಾ ಕಾಳು, ಇದು ಅಲಸಂದೆ ಕಾಳು, ಕೆಂಪು ಅಲಸಂದೆ ಕಾಳು ಬರುತ್ತಲ್ವ ನಾಟಿದ್ದು ಅದು. ಇದು ಹುರುಳಿಕಾಳು, ಹಾರ್ಸ್ ಗ್ರಾಮ್ ಅಂತೀವಲ್ಲ ಹುರುಳಿಕಾಳು. ಬಾರ್ಲಿ, ಇದು ಬಾರ್ಲಿ ನಾನು ಇನ್ನೂ ಸ್ವಲ್ಪ ಸೇರಿಸ್ಬೇಕು, ಹಾಗಾಗಿ ಮನೇಲಿದೆ ಇದು, ನನ್ನ ಮನೇಲಿ ಸ್ವಲ್ಪ ಇದೆ ಅಂತ ಹೇಳಿ ಅದನ್ನು ಸ್ವಲ್ಪ ತಂದೆ. ಓಟ್ಸ್ ಇಟ್ಕೊಂಡಿದ್ದೀನಿ ನೋಡಿ, ಓಟ್ಸನ್ನು ಅರ್ಧ ಕೆ ಜಿ ಅಷ್ಟು ಓಟ್ಸ್ ಇದೆ. ಇದೆಲ್ಲ ಸ್ಪೈಸಸ್ಸು. ಸೊ ಈಗ ಸ್ಪೈಸಸ್ ಅಂದರೆ ಸ್ವಲ್ಪ ಮೆಣಸು, ಜೀರಿಗೆ, ಓಂಕಾಳು, ಇದೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಪ್ರಮಾಣ. ಇದು ಹೆಸರು ಸಾರಿ ತೊಗರಿಬೇಳೆ, ಮಸೂರ್ ದಾಲ್ ಅಂತೀವಲ್ವ, ಮೈಸೂರು ಬೇಳೆ ಅದು. ಈ ಕಡಲೆಕಾಳು ಅಷ್ಟೇ. ಇದನ್ನು ನೋಡಿಕೊಂಡು ಎಷ್ಟೆಷ್ಟು ಪ್ರಮಾಣ ಬೇಕು. ಮತ್ತು ಕಡಲೆ ಬೀಜ ಮೇಯ್ನಾಗಿ ನೋಡಿ, ನಮಗೆ ಈಗ ಇದು ಮುಂಚೆನೇ ಹೇಳ್ತಾರಲ್ವ, ನಮ್ಮ ಹಳೇ ಕಾಲದಲ್ಲೆಲ್ಲ ಹೇಳೋರು ಬಡವರ ಬಾದಾಮಿ ಅಂದರೆ ಕಡಲೆಕಾಯಿ ಅಂತ. ಹಾಗಾಗಿ ಇದರಲ್ಲಿ ತುಂಬ ಪ್ರೋಟೀನ್ ಇರುತ್ತಲ್ವ, ಸೊ ಹಾಗಾಗಿ ಅದನ್ನು ಸ್ವಲ್ಪ ನಾನು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ರಾಜ್ಮಾ ಹಾಕ್ಕೊಂಡಿದ್ದೀನಿ ನೋಡಿ, ಕೆಂಪು ರಾಜ್ಮಾ ಇದೆಯಲ್ಲ, ಇದು ಕಾಬೂಲ್ ಕಡಲೆ, ಚೆನ್ನ ಕಾಳು ಬರುತ್ತಲ್ವ. ಮತ್ತು ಈಗ ಇದು ಅದು ಕೆಂಪು ರಾಜ್ಮಾ ಆದರೆ ಇದು ಇನ್ನೊಂದು ಬರುತ್ತೆ ನೋಡಿ, ಬ್ರೌನ್ ಕಲರ್ ಬರುತ್ತಲ್ಲ, ಇದು ಬೇರೆ ಕಡೆ ಸಿಕ್ಕಿರಲಿಲ್ಲ ಅಂತ ಮತ್ತೆ ಅದನ್ನು ನಾನು ಬೇರೆ ಕಡೆ ತಂದೆ. ಇದು ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್ ಅಂತೀವಲ್ವ, ಇದೂ ತುಂಬಾ ಒಳ್ಳೆಯದು. ತುಂಬ ಇವನ್ ಇದರಲ್ಲಿ ನಮಗೆ ಪ್ರೋಟೀನ್ ತುಂಬ ಇರುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಯೂಸ್ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸು ಅಷ್ಟೇ, ಒಂದು 4ರಿಂದ 5 ಥರ ಡ್ರೈ ಫ್ರೂಟ್ಸು ಯಾವುದ್ಯಾವುದು ನಮಗೆ ಅಂದರೆ ತುಂಬ ದಿನ ಇಟ್ಟರು ಹಾಳಾಗಲ್ವಲ್ಲ, ಅದನ್ನು ನಾನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಇದು ಉದ್ದಿನ ಕಾಳು ನಿಮಗೆ ಆಲ್ರೆಡಿ ತೋರಿಸಿದ್ದೆ, ಎರಡು ಥರ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ನೋಡಿಕೊಂಡು ನಾನು ಎಷ್ಟು ಯೂಸ್ ಮಾಡಬೇಕು. ಇದರಲ್ಲೂ ಅಷ್ಟೇ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ ಮತ್ತು ವಾಲ್ನಟ್ಟು, ಈ ಥರ ಒಂದಷ್ಟನ್ನು ನಾನು ಸೇರಿಸ್ಕೊಂಡಿದ್ದೀನಿ. ನಿಮ್ಗೊಂದು ಐಡಿಯಾ ಬಂತು ಅಂತ ಅನಿಸುತ್ತಲ್ವ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ. ಇವಾಗ ಮಿಲೆಟ್ಸ್ಗಳು ಒಂದು ತೊಳಿಬೇಕು, ಯಾಕಂದ್ರೆ ನಾವು ತೊಳಿದೆ ಮಾಡಿದ್ರೆ ಅಂತೂ ತುಂಬ ಗಲೀಜು ಬರುತ್ತೆ. ನೋಡಿ, ಈಗ ನಾನು ನೋಡಿ ನೀವು ಒಂದು ಸತಿ ನಾನು ನೀರು ಹಾಕ್ತೀನಲ್ವ, ಎಷ್ಟು ಧೂಳು ಬರುತ್ತೆ ಅಂತ. ಹಾಗಾಗಿ ನಾನು ಕಂಪಲ್ಸರಿ ಇವನ್ ರಾಗಿ, ಮಿಲೆಟ್ಸು, ಹೆಸ್ರು ಕಾಳು, ತೊಗರಿಬೇಳೆ ಈ ಥರದ್ದನ್ನೆಲ್ಲ ನಾನು ತೊಳ್ಕೊಂಡೆ ಆಲ್ಮೋಸ್ಟ್. ಅದಕ್ಕೋಸ್ಕರ ನನಗೆ ಈಗ ಇದು ನಾನು ಮಾಡ್ತೀನಿ ಅಂದರೆ 1 ವೀಕ್ ಆಗಿಬಿಡುತ್ತೆ ನನಗೆ ಪ್ರತಿಯೊಂದನ್ನು ಸಪ್ರೇಟ್ ತೊಳೆದು ಒಣಗಿಸಿ ಇಟ್ಕೊಂಡು ಮತ್ತೆ ಜೋಡಿಸ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಈಗ 6 ಥರ ಮಿಲೆಟ್ಸ್ ಇತ್ತು. ಬಾಜರ ಒಂದು ನಾನು ತೊಳೆಯಲ್ಲ, ಅದು ಏನಕ್ಕಂದರೆ ಮೇಲೆ ಅದು ಫುಲ್ಲು ಮೇಲೆ ಬಂದ್ಬಿಡುತ್ತೆ, ಅದು ನೀರು ಹಾಕ್ಬಿಟ್ಟು ತೊಳೆದ್ರೆ ಎಲ್ಲ ಒಟ್ಟೋಗುತ್ತೆ ಅದು. ಹಾಗಾಗಿ ಅದನ್ನು ತೊಳಿಬಾರ್ದು, ಅದನ್ನು ಉರಿತೀವಲ್ವ ಆವಾಗ ಚೆನ್ನಾಗಿ ಅದನ್ನು ಫ್ರೈ ಮಾಡಿದ್ರೆ ಸಾಕು. ಈಗ ಇನ್ನೂ 5 ಥರ ಮಿಲೆಟ್ಸನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೋಡಿ ಚೆನ್ನಾಗಿ ನೀರು ಹಾಕ್ಬಿಟ್ಟು ನಾನು ತೊಳಿತಾ ಇದ್ದೀನಿ.
ನೋಡಿ, ಇದು ಕೈಯಲ್ಲಿ ಚೆನ್ನಾಗಿ ಈ ಥರ ತಿಕ್ಬಿಟ್ಟು ತೊಳಿತಾ ಇದ್ದರೆ ತುಂಬಾ ಬರುತ್ತೆ. ಎಷ್ಟು ಗಲೀಜು ಬರ್ತಾ ಇದೆಯಲ್ವ, ಹಾಗಾಗಿ ಒಂದು ಎರಡು ಸತಿ ಇದನ್ನು ಚೆನ್ನಾಗಿ ತೊಳ್ಕೊಂಡು ಮತ್ತು ನೀರು ಹಾಕ್ಬಿಟ್ಟು ಒಂದು 5-6 ಗಂಟೆ ಇದನ್ನು ನೆನೆಸಿದ್ರೆ ಸ್ವಲ್ಪ ಮಿಲೆಟ್ಸು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನೆನೆಸ್ಬಿಟ್ಟು ಇದನ್ನ ಇಟ್ಕೊಂಡ್ರೆ, ಯಾಕಂದರೆ ಇದನ್ನು ನಾನು ಮತ್ತೆ ಎರಡನೇ ದಿನಕ್ಕೆ ನಾನು ಅದನ್ನು ಮಾಡೋದು. ಹಾಗಾಗಿ ಇದನ್ನು ಫಸ್ಟು ನಾನು ಇದು ಮತ್ತು ರಾಗಿ ಎರಡನ್ನೂ ಅದು ಎರಡು ಚೆನ್ನಾಗಿ ತೊಳೆದು ಒಣಗಬೇಕಲ್ವ, ಇದನ್ನು ನಾನು ಫಸ್ಟ್ ಈ ಥರ ರೆಡಿ ಮಾಡಿ ಇಟ್ಕೊತೀನಿ. ಅದೆಲ್ಲ ತೊಳೆದು ಅದನ್ನು ಒಣಗಿಸಿ ಅದನ್ನು ಒಂದು ಬ್ಯಾಚ್ ನಾನು ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ನೋಡಿ ಈ ಥರ ನಾನು ಎರಡು ಬಾಣಲಿ ಇಟ್ಕೊಂಡ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ಒಂದು ಫ್ರೈ ಮಾಡಿ ಮಾಡಿ ಎಲ್ಲ ಕಡಿಮೆ ಉರಿಯಲ್ಲೇ, ಮೀಡಿಯಮ್ ಉರಿಯಲ್ಲಿ ಈ ಥರ ನಾನು ಫುಲ್ ಅಂದರೆ ಉರಿಯೋದನ್ನು ಪ್ರತಿಯೊಂದನ್ನು ತೋರ್ಸೋಕ್ಕಾಗಲ್ಲ. ಏನಕ್ಕಂದರೆ ನಾನು ಆಲ್ರೆಡಿ 3 ವೀಡಿಯೋ ಮಾಡಿದ್ದೀನಿ, ಇದು 4ನೇ ವೀಡಿಯೋ ಅಂದ್ಕೊತೀನಿ. ಸ್ವಲ್ಪ ನಿಮಗೆ ಡೀಟೇಲ್ಸ್ ಬೇಕಂದರೆ ನಾನು ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಮತ್ತು ನೋಡಿ ಈ ಥರ ಒಂದೊಂದೇ ಕಾಳನ್ನು ಸಪ್ರೇಟ್ ಉರಿಬೇಕಾಗತ್ತೆ. ನಾನು ಈ ಮುಂಚೆ ಎಲ್ಲ ಸ್ವಲ್ಪ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೆ. ಈಗ ಸಪ್ರೇಟು ಒಂದೊಂದೇ ಕಾಳು ನೋಡಿ ಇದೆಲ್ಲ ಮಸಾಲೆ ಐಟಮ್ಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಮೆಣಸು ಈ ಥರ. ನೋಡಿ ಈಗ ಇಷ್ಟು ಕಾಳೆಲ್ಲ ಹುರಿದು ಇದು ತಣ್ಣಗಾಗಬೇಕು, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಕಡಲೆ ಬೀಜ, ನೋಡಿ ಕೆಂಪುದು ಬೇಳೆ, ಇದು ಬಂದು ಸೋಯಾ ಕಾಳು ಈ ಕಡೆ ಈ ಥರ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲ ಅಂದರೆ ಅದು ನಿಮಗೆ ಬೇಯೋದಿಲ್ಲ, ಒಳಗಡೆ ಬೇಯಲ್ಲ, ಮೇಲೆ ಮಾತ್ರ ಕಪ್ಪಾಗಿಬಿಡುತ್ತೆ. ಆ ಥರ ಇದು ರಾಜ್ಮಾ ಕಾಳು ತೋರಿಸಿದ್ನಲ್ಲ, ಕಪ್ಪು ರಾಜ್ಮಾ ಕಾಳು. ಈ ಥರ ಆಲ್ಮೋಸ್ಟ್ ಎಲ್ಲನೂ ನಾನು ಒಂದೊಂದು ಒಂದೊಂದು ಸಪ್ರೇಟೇ ಹುರಿದು ಇಟ್ಕೊಂಡಿದ್ದೀನಿ. ಇದು ಹುರುಳಿ ಕಾಳು, ಹಾರ್ಸ್ ಗ್ರಾಮ್ ಇದೆಯಲ್ವ, ಇದನ್ನು ಅಷ್ಟೇ, ಇದನ್ನು ಹುರಿದ್ಬಿಟ್ಟು ಹಾಕೊತಾ ಇದ್ದೀನಿ. ಪ್ರತಿ ಹುರಿಲೇಬೇಕು, ಯಾವುದನ್ನು ನಾವು ಹುರಿದೇ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅಲ್ಲಿ, ಇಲ್ಲಾಂದರೆ ನಿಮಗೆ ಅದು ಟೇಸ್ಟೇ ಬರಲ್ಲ. ಇದು ಚೆನ್ನ ಕಾಳು, ಕಾಬೂಲ್ ಕಡಲೆ ಅಂತೀವಲ್ವ, ಇದು ಆಲ್ಮೋಸ್ಟ್ ಇವಾಗಂತೂ ಎಲ್ಲ ಮಿಲೆಟ್ಸ್ ಜಾಸ್ತಿ ಯೂಸ್ ಮಾಡೋದ್ರಿಂದ ತುಂಬಾ ರೇಟ್ ಅಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಮಿಲೆಟ್ಸ್ಗೂ. ನೋಡಿ ಇದೆಲ್ಲ ಮಿಲೆಟ್ಸ್ನ ಚೆನ್ನಾಗಿ ಇದು ಒಣಗಿದೆ, ಅದು ನಾನು ತೊಳೆದು ತೋರಿಸಿದ್ನಲ್ಲ, ಇದನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ಇದು ಬಂದು ಇದು ಸಬ್ಬಕ್ಕಿ ತೋರಿಸಿದ್ನಲ್ವ, ಅದು ಅಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸ್ಕೋಬೇಕು. ಮಿಲೆಟ್ಸು ತೋರಿಸಿದ್ನಲ್ವ, ಅದನ್ನು ಅಷ್ಟೇ, ಅದು ಎಲ್ಲ ಒಂದೇ ಥರ ಇದೆಯಲ್ವ, ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ಅದನ್ನು ಅಷ್ಟನ್ನು ಅದು ಒಂದು ಒಟ್ಟಿಗೆ ಸೇರಿಸ್ಕೊಂಡು ತೊಳೆದು ಒಣಗಿಸಿ ಅದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡಿ ಮಾಡಿ ಎಲ್ಲ ಸೊಪ್ಪು ಒಂದು ಕಡೆ ಹಾಕ್ಕೊಂಡು ಒಣಗಿ ಒಂದು 1 ಅವರ್ ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ಹಾಗಾಗಿ ನೋಡಿ ಇದೆಲ್ಲ ಫೈನಲ್ ಆಗಿ ಆಗಿದೆ. ಸೊ ಇನ್ಯಾವುದಾದ್ರೂ ಮಿಸ್ ಆಗಿದರೆ ನಾನು ಎಲ್ಲ ಒಂದು ನೋಟಲ್ಲಿ ಬರ್ಕೊತೀನಿ ಪ್ರತಿ ಸತಿ, ಯಾಕಂದರೆ ಆಲ್ಮೋಸ್ಟು ನನಗೆ ನಾನು ಹಾಕೋದು 46+ ಬರುತ್ತೆ. ಅಷ್ಟು ಸೇರಿಸಿ ನಾನು ಮಾಡೋದ್ರಿಂದ ಒಂದೊಂದು ಸತಿ ಯಾವುದು ಮಿಸ್ ಆಗಬಾರ್ದು ಅಂತ ಹೇಳಿ ನಾನು ಪ್ರತಿಯೊಂದನ್ನು ನೋಟಲ್ಲಿ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ನಾನು ಎಷ್ಟು ಕ್ವಾಂಟಿಟಿ ಹಾಕ್ತೀನಿ ಎಲ್ಲ ನೋಡಿಕೊಂಡು ಕ್ಲೀನಾಗಿ ನೋಡಿ ಇದೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಬೀಜಗಳೆಲ್ಲ ಬರುತ್ತಲ್ವ, ಅದನ್ನು ಸ್ವಲ್ಪ ಹಾಕಿದ್ದೀನಿ. ಈ ಥರ ಎಲ್ಲನೂ ಸೇರಿಸ್ಕೊಂಡು ಫೈನಲಾಗಿ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ ಈಗ ಲಾಸ್ಟಲ್ಲಿ ಇದು ಹೆಸ್ರು ಬೇಳೆ ಅದು ಒಣಗಿರಲಿಲ್ಲ ಸ್ವಲ್ಪ, ಹಾಗಾಗಿ ಅದನ್ನು ನಾನು ಸಪ್ರೇಟ್ ಇದು ಲಾಸ್ಟಲ್ಲಿ ನಾನು ತೊಳ್ಕೊಂಡು ಹಾಕ್ಕೊಂಡಿದ್ದೆ.
ಹೆಸರುಬೇಳೆ ಇದನ್ನು ಅಷ್ಟೇ, ಇದನ್ನು ಹುರಿದ್ಬಿಟ್ಟು ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಓಟ್ಸನ್ನ ಲಾಸ್ಟಲ್ಲಿ ಓಟ್ಸನ್ನು ಹುರಿಬೇಕು. ನಾನು ಯಾವ ಹುರಿದೆ ಅಂತೂ ಯಾವುದನ್ನು ಹಾಕಿರಲ್ಲ ನೋಡಿ. ಇದನ್ನು ಚೆನ್ನಾಗಿ ಅಂದರೆ ಇದು ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿಬಿಟ್ಟು ನಾನು ಇದನ್ನು ಓಟ್ಸ್ ನಾನು ಆಲ್ಮೋಸ್ಟ್ ಅರ್ಧ ಕೆ ಜಿನೂ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಓಟ್ಸು ಒಳ್ಳೇದಲ್ವ ನಮ್ಮ ಆರೋಗ್ಯಕ್ಕೆ ಅಂತ ಹೇಳಿ ಅಷ್ಟನ್ನು ಸೇರಿಸ್ಕೊಂಡು ಎಲ್ಲ ಇವಾಗ ರೆಡಿಯಾಗಿದೆ. ಆಲ್ಮೋಸ್ಟ್ ಈ ಸರಿ ನಾನು ಮಾಡಿರೋದು 42 kg ಅಷ್ಟು ಬಂದಿದೆ ನೋಡಿ. ಒಂದೇನೆಂದರೆ ನಾವು ಯಾವುದೇ ಕೆಲಸ ಆಗಲಿ ನಾವು ಪ್ರೀತಿಯಿಂದ ಮಾಡಿದಾಗ ಅದು ನೀವು ಕೊಟ್ಟಿರೋ ಪ್ರೀತಿಗೆ ಅದು ತುಂಬ ಕಡಿಮೆ ಅಂತ ಅನಿಸುತ್ತೆ ನನಗೆ. ಈಗ ತುಂಬ ಆಲ್ಮೋಸ್ಟ್ ನಾನು 25 kg ಒಬ್ಬಳೇ ನಾನು ಹುರಿದಿದ್ದೀನಿ, ಏನೂ ಅನ್ನಿಸ್ಲಿಲ್ಲ. ಯಾಕೆಂದ್ರೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ತುಂಬ ಪ್ರೀತಿಯಿಂದ ಮಾಡಿದಾಗ ನಮಗೆ ಅದು ಕಷ್ಟ ಅಂತ ಅನಿಸಲ್ಲ. ಸೊ ಹಾಗಾಗಿ ನನಗೆ ಈ ಸರಿ ಅಂತೂ ಅದೇ ನನಗೆ ಫೀಲ್ ಆಗಿರೋದು. ಮತ್ತು ಇದು ಒಂದೇ ಅಂತಲ್ಲ, ಇವಾಗ ನೋಡಿ ಡ್ರೈ ಫ್ರೂಟ್ಸ್ ಉಂಡೆ ಆಗಿರ್ಬೋದು, ಸಾಂಬಾರು ಪೌಡರು, ರಸಂ ಪೌಡರು, ಈ ಥರ ಇವನ್ ಚಟ್ನಿ ಪುಡಿಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದನ್ನು ನಾನು ಫ್ರೆಶ್ಶಾಗಿ ಯಾರ್ಯಾರು ಕೇಳ್ತಾರೆ ಅವರಿಗೆ ನಾನು ಫ್ರೆಶ್ಶಾಗಿ ಮಾಡಿಕೊಡ್ತಾ ಇದ್ದೀನಿ. ನಾನು ಮಾಲ್ಟ್ ನಂಬರ್ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕಂದರೆ ಮಾಲ್ಟ್ ಪೌಡರ್ ಆಗಿರ್ಬೋದು, ಸಾಂಬಾರು ಪೌಡರು ಯಾವುದೇ ಬೇಕಾದ್ರೂ ನೀವು ನಾನು ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಮೆಸೇಜ್ ಮಾಡಿ. ನೋಡಿ, ಇದು ಮಿಲ್ಲಿಗೆ ತೊಗೊಂಡೋಗ್ಲಿಕ್ಕೆ ಅದೆಲ್ಲ ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ ಇದು ಮಿಲ್ಲಲ್ಲಿ ಮಾಡಿಸ್ತಾ ಇರೋದು. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ನೀವು ಬೇಕಾದರೆ ಹಾಫ್ ಕೆ ಜಿನೇ ತರಿಸ್ಕೊಳ್ಳಿ. ತರಿಸ್ಕೊಂಡು ನಿಮಗೆ ನೋಡಿಬಿಟ್ಟು ಟೇಸ್ಟ್ ಏನಾದರೂ ಇಷ್ಟ ಆದರೆ ಆಮೇಲೆ ಬೇಕಾದರೆ ನೀವು ಅದನ್ನು ಯೂಸ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಅದು ಒಂದು ಹಾಫ್ ಕೆಜಿ ಯೂಸ್ ಮಾಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಅದರದ್ದು ರಿಸಲ್ಟ್ ಏನು ಅಂತ. ಹಾಗಾಗಿ ಬೇಕಂದರೆ ಆಮೇಲೆ ಖಂಡಿತವಾಗ್ಲೂ ನಾನು ಜಾಸ್ತಿ ಪ್ರಮಾಣದಲ್ಲಿ ಕಳಿಸ್ಕೊಡ್ತೀನಿ. ಇವಾಗ ತುಂಬ ಕಡೆ ಇದು ಇವನ್ ನಮ್ಮ ಬ್ಯಾಂಗ್ಳೂರೇ ಅಂತಲ್ಲ, ತುಂಬ ಬೇರೆ ಕಡೆ ಎಲ್ಲ ತುಂಬ ಜನ ತರಿಸ್ಕೊತಾ ಇದ್ದಾರೆ. ತುಂಬ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗ್ತಾ ಇದೆ. ನೋಡಿ, ಇವಾಗ ಮಿಲ್ಲಿಂದ ಮಾಡಿಸ್ಕೊಂಡು ಬಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಇದು ಎಷ್ಟು ಬಂದಿದೆ ಅಂದರೆ ಒಂದು 41ರಿಂದ 42 kg ಅಷ್ಟು ಮಿಲೆಟ್ ಹೆಲ್ತ್ ಮಿಕ್ಸ್ ಪೌಡರ್ ಬಂದಿದೆ. ಅದು ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲೆಲ್ಲ ಖಾಲಿ ಆಗಿಬಿಡ್ತಾ ಇದೆ. ಹಾಗಾಗಿ ನಿಮಗೂ ಯಾರಿಗಾದ್ರೂ ಬೇಕಂದರೆ ಕಾಲು ಅಥವಾ ಮೆಸೇಜ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಇವಾಗ ಇದೆ ಇಷ್ಟೆಲ್ಲ ಮಾಡಬೇಕು ಅಂದರೆ ಈಸಿ ಅಂತ ಏನೂ ಇಲ್ಲ, ಪ್ರತಿಯೊಂದು ಕೆಲಸನೂ ಕಷ್ಟ ಇದೆ. ಆದರೆ ನಾವು ಪ್ರೀತಿಯಿಂದ ಮಾಡಿದಾಗ ಅದು ನಮಗೆ ನಿಜವಾಗ್ಲೂ ಕಷ್ಟ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಮಾಡಿದ್ದು ಈ ಸರ್ ಅದೇನೆ ತುಂಬ ಅನ್ನಿಸ್ತು, ತುಂಬ ರಿಸ್ಕ್ ಆಯಿತು ಮಾಡಬೇಕಂದ್ರೆ. ಇವನ್ನ ಅದನ್ನು ತೊಳೆಯೋದೇ ಆಗಲಿ ಅದನ್ನು ಒಣಗಿಸೋದೇ ಆಗಲಿ ತುಂಬ ರಿಸ್ಕ್ ಇದೆ. ನಾವು ಪ್ರೀತಿಯಿಂದ ಮಾಡಬೇಕಷ್ಟೇ ಯಾವುದೇ ಕೆಲಸ, ಅದು ನೀವು ಕೊಟ್ಟಿರೋ ಒಂದು ಜವಾಬ್ದಾರಿನ ನಾನು ಪ್ರೀತಿಯಿಂದ ಅದನ್ನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.